ಸುಮ್ಮನೆ ಅಲ್ಲ, ಇಲ್ಲಿ ಬನಶಂಕರಿ ಒಳಗ ಏನ್ರಿ ತವನಪ್ಪ ತಿಳ್ಕೊಂಡೊಂದು ಇಲ್ಲಿ ನಮ್ಮ ಬದಾಮಿ ಹತ್ರನ ಬನಶಂಕರಿ ತಿಳ್ಕೊಂಡು ಏನು ದೇವಸ್ಥಾನ ಬರ್ತದಲ್ಲ, ಯಾವಾಗ ಆ ಬನಶಂಕರಿ ಒಳಗ ಜಾತ್ರೆ ಇತ್ತು, ಬನಶಂಕರಿ ದೇವಿ ಜಾತ್ರೆ. ಕಲ್ಪನೆ ಇರಲಿ ನಿಮ್ಗೆ. ತವನಪ್ಪ ತಿಳ್ಕೊಂಡು ಶಿಷ್ಯ, ಅವನ ಹೆಂಡತಿ ಅಂದ ಕಮಲವ್ವ ತಿಳ್ಕೊಂಡಂದು. ಯಾವಾಗ ಅವ್ರು ಏನು ಮಾಡ್ತಿದ್ರು, ಜಾತ್ರೆ ಎಲ್ಲೆಲ್ಲಿ ಇರ್ತಾವಲ್ಲ ಅಲ್ಲೆಲ್ಲೆಲ್ಲ ಹೋಗ್ತಿದ್ರು ಇವ್ರು. ಎದಕ್ಕೆ? ಬಾಂಡೆ ವ್ಯಾಪಾರ ಮಾಡ್ತಿದ್ರು. ಬಾಂಡೆ ಸಾಮಾನು ಇರ್ತಾವಲ್ರಿ, ಗಂಗಾಳ, ತಂಬಿಗೆ, ಡಬರಿ ಇವೆಲ್ಲ ಏನಿರ್ತಾವಲ್ಲ ಇವೆಲ್ಲ ವ್ಯಾಪಾರ ಮಾಡ್ತಿದ್ರು ಅವ್ರು. ಇವ್ರು ಯಾರ ಶಿಷ್ಯರು? ನಾಗಲಿಂಗಪ್ಪನ ಶಿಷ್ಯರು ಇವರು. ಯಾವಾಗಿಂದ ನಾಗಲಿಂಗಪ್ಪ ಏನು ಮಾಡ್ಯಾನ, ಒಂದು ದಿವಸ ಅಂದ ಆ ತವನಪ್ಪನ ಮನೆಗೆ ಅಂದ ಬಾದ. ಮನೆಗೆ ಹೋಗೋದಕ್ಕೆ ಓಹೋ ಯಪ್ಪ ಅಪ್ಪ ಬಂದಲ್ಲ ಅಪ್ಪ ಬಂದಲ್ಲ ತಿಳ್ಕೊಂಡು ಬಾಯಪ್ಪ ಬಾಯಪ್ಪ ತಿಳ್ಕೊಂಡು ಪಾಪ ನಾಗಲಿಂಗಪ್ಪನ ಮೇಲೆ ಭಾಳ ಭಕ್ತಿ. ಯಾಕಂದ್ರೆ ನಾವು ಲೀಲಾಮೂರ್ತಿ ಅದ, ನಾವು ಏನಂತಾರ ಅದೇ ಆಗಬೇಕು. ಏನ್ರಿ ಉಳು ಸ್ವಾಮಿಗಳಂಗ ಸೂಕ್ಷ್ಮತನ ಮಾತಾಡಮಲ್ಲ. ಏನ್ರಿ ತವನ್ಯಾ ನಿನ್ನ ಮನೆಗೆ ಬಂದು ನೋಡು ಹೋ ಮಗನ ಅನ್ನೋದು. ಹೌದಪ್ಪ ಬಂದಿದ್ದೆ ಬಾಯಪ್ಪ ಬಾ ತಿಳ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ದ, ಪ್ರಸಾದ ಗಿಸಾದ ವ್ಯವಸ್ಥೆ ಮಾಡ್ದ. ಯಾವಾಗ ಅಂದ ಯಪ್ಪ ಮತ್ತು ನಾಳೆಗೆ ಅಂದ ಬನಶಂಕರಿ ಜಾತ್ರೆ ಅದು, ಬನಶಂಕರಿ ಜಾತ್ರೆ ಅದ ಮತ್ತು ನಾವು ಬಾಂಡೆ ವ್ಯಾಪಾರ ಮಾಡೋರು ನಾವು. ಅದಕ್ಕೆ ಇದೇ ಟೈಮ್ದಾಗ ಅಂದ್ರೆ ಜಾತ್ರೆಗೆ ಒಂದು ಒಂದು 8-10 ದಿವಸ ಅಂದ ಅಂಗಡಿ ಹಾಕಿದೆ ತಿಳ್ಕೊಂಡಂದ್ರೆ ಒಂದು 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 2-3 ತಿಂಗಳು ಕೂತ್ಕೊಂಡು ಉಣ್ಣಾಕೆ ಬರ್ತದೆ. ಅದಕ್ಕೆ ದೊಡ್ಡ ಜಾತ್ರೆ, ಅದಕ್ಕೆ ನಾವು ಬನಶಂಕರಿ ಜಾತ್ರೆಗೆ ಹೋಗಿ ಬರ್ತೀವಪ್ಪ, ಈಗ ನಿನ್ನ ಮನೆಗೆ ಎಲ್ಲ ವ್ಯವಸ್ಥೆ ಮಾಡಿ ಇಡ್ತೀವಿ, ನೀ ಇಲ್ಲೇ ಇರು, ನಾವು ಜಾತ್ರೆಗೆ ಹೋಗಿ ಬರ್ತೀವಿ ತಿಳ್ಕೊಂಡಂದಾಗ ಅವಾಗ ನೀವು ನಾಗಲಿಂಗಪ್ಪ ಅನ್ನತ್ತ ಮಗನ, ನಾನು ಬರ್ತೀನಿ ನಿಮ್ಮ ಜೋಡಿ ಜಾತ್ರೆಗೆ ಅನ್ನತ್ತು. ನಾನು ಬರ್ತೀನಿ ಜಾತ್ರೆಗೆ. ಯಪ್ಪ ನಾವಲ್ಲಿ ಬಿಸಿಲಾಗ ಟೆಂಟ್ ಹೊಡ್ಕೊಂಡಂದ ಕುಂದ್ರವ್ರು ನಾವು, ಅಂತಲ್ಲಿ ನೀ ಎಲ್ಲಿ ಕುಂದಿರ್ತಿದ್ದಿ, ಬ್ಯಾಡಪ್ಪ, ನೀ ಇಲ್ಲೇ ಮನೆಗಿರು, ನಿನಗೇನು ಬೇಕು ಅದನ್ನೆಲ್ಲ ವ್ಯವಸ್ಥೆನ ಮಾಡ್ತೀನಿ, ನೀ ಇಲ್ಲೇ ಇರು, ಇದ್ದು ಆರಾಮಿರು ತಿಳ್ಕೊಂಡ್ರೆ ಇಲ್ಲ ಮಗನ ನಾನು ಜಾತ್ರೆಗೆ ಬರ್ತೀನಿ ಅನ್ನೋದು. ಜಾತ್ರೆಗೆ ಬರ್ತೀನಿ ಅಂತಂದ ಬಾಯಪ್ಪ ಅಂದರು. ಮತ್ತು ಅವನ ಮಾತಿಗೆ ಹೆಂಗೆ ಮೀರ್ತಾರ್ರಿ, ಬಾಯಪ್ಪ ತಿಳ್ಕೊಂಡಂದ್ರು. ಇವನು ಅಂದ ಅದು ಎತ್ತಿನ ಬಂಡಿ, ಎತ್ತಿನ ಬಂಡಿ ಇರ್ತದಲ್ಲ, ಬಂಡೆಗೆ ಅಂದವರೆಲ್ಲ ಬಾಂಡೆ ಸಾಮಾನುಗಳು ಹೇಳ್ಕೊಂಡು ಅದು ಟೆಂಟ್ ಅಂದ ಹೊಡೆದಂದ ಅದೆಲ್ಲ ಹೇರ್ಕೊಂಡು ಎತ್ತಿನ ಗಾಡ್ಯಾಗ ಅಂದ ಅದನ್ನೆಲ್ಲ ಇಟ್ಕೊಂಡು ಮುಂದೆ ಅಂದ ಏನ್ರಿ ಅವ ತವನಪ್ಪ ಕಮಲವ್ವ ಅವ್ರು ನಡೀಲಿಕ್ಕತ್ತಾರ, ಹಿಂದೆ ಅಂದ ನಾಗಲಿಂಗಪ್ಪ ಅಂದ ನಡ್ಕೋತ ಬಂದ. ಎಲ್ಲಿಗೆ? ಬನಶಂಕರಿ ಜಾತ್ರೆಗೆ. ಯಾವಾಗಿನ ಬನಶಂಕರಿ ಜಾತ್ರೆಗೆ ಅಂದ ಬಂದ ನಾಗಲಿಂಗಪ್ಪ ಬಂದಂದ ಊರಾಗ ಅಲ್ಲಿ ಗುಡಿ ಬಲ್ಲಿ ಇದೆಲ್ಲ ಟೆಂಟ್ ಗಿಂಟೆಲ್ಲ ಹೊಡೆದು ಹೊಡೆದಂದ ಬಾಂಡೆಗಳೆಲ್ಲ ಏನ್ರಿ ಹಂಡೆ, ಚರಿಗೆ, ತಂಬಿಗೆ, ವಾಟಿ, ಗಂಗಾಳ ಏನ್ರಿ ಇಂಥ ಬೊಗೋಣಿಗಳು ಇಂಥವೆಲ್ಲ ಇಟ್ಟರು. ಇಟ್ಟಂದ ವ್ಯಾಪಾರ ಮಾಡಕತ್ತ ಯಾರು? ತವನೆಪ್ಪ. ಒಂದು ಕಡೆಗೆ ಅಂದ ಕಮಲವ್ ಕುಂತಾಳ, ಇನ್ನೊಂದು ಕಡೆಗೆ ಅಂದ ನಾ ತವನೆಪ್ಪದನ ಏನ್ರಿ ಅಂಗಡಿ ಮುಂದೆ ಅಂದ ನಾಗಲಿಂಗಪ್ಪ ಕೂತಾನ. ಅಂಗಡಿ ಮುಂದೆ ಏನ್ರಿ ಅಂಗಡಿ ಮುಂದೆ ಅಂದ ನಾಗಲಿಂಗಪ್ಪ ಕೂತಾನ. ಯಾವಾಗಿನ ಅಂಗಡಿ ಮುಂದೆ ಅಂದ ನಾಗಲಿಂಗಪ್ಪ ಕೂತಾನ, ಇವ ತವನಪ್ಪ ಇದ್ರಂದ ಬರ್ರಿ ಬರ್ರಿ ವ್ಯಾಪಾರ ಮಾಡ್ತಿರ್ತಾರ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಒಳ್ಳೆ ಅಂದ ಕ್ವಾಲಿಟಿ ಇದ್ದಿದ್ದಂದ ತಂಬಿಗೆ ಅದಾವ ನಮ್ಮಲ್ಲಿ, ಗಂಗಾಳದಾವ, ಬೊಗೋಣಿಗಳದಾವ, ಹಂಡೆಗಳದಾವ, ನಿಮಗೆ ಯಾರು ಏನು ಬೇಕು ಅದನ್ನೆಲ್ಲ ನಮ್ಮ ಅಂಗಡಿಯಾಗ ಅಂದ ಸಿಗ್ತದ, ಅದಕ್ಕೆಂದ ಬರ್ರಿ ಬರ್ರಿ ಎತ್ತುಕೊಂಡಂದ ಇವ ಕೂಗ್ದ. ಯಾರು ಕೂಕೋತ ಕುಂತಿವ ತವನಪ್ಪ. ಮತ್ತು ವ್ಯಾಪಾರ ಮಾಡೋರಲ್ರಿ.
ಏನು ಅದನ್ನು ಹೋಲ್ಸೇಲ್ ದುಕಾನ ತಾವೇ ಗಿರಾಕಿಗಳು ಬರ್ತಾವ ಅನ್ನೋದಿಲ್ಲ, ಏನಿಲ್ಲ. ಜಾತ್ರೆಯಾಗ ಇವನು ಬಾಂಡ್ಯದ ಸಾಮಾನ್ಯದಂಥವ್ರು ಎಷ್ಟೋ ನೂರಾರು ಅಂಗಡಿಗಳು ಹಾಕಿರ್ತಾರಲ್ಲಿ. ಯಾವಾಗ ನೀವು ಎಷ್ಟು ಕೂಗದ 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 ಸಂಜಿತನ ಆದ್ರೂ ಯಾರು ಇವನು ಬಲ್ಲಿ ಒಂದು ವಟಕ ಒಯ್ಲಿಲ್ಲ ತವನಪ್ಪನ ಅಂಗಡಿ ಅಂತ. ಯಾವಾಗಂದ ಯಾರೂ ಒಯ್ಲಿಲ್ಲ, ಮತ್ತು ಸಂಜೆನೇ ಆಯಿತು. ಮತ್ತೆ ಮರುದಿವ್ಸ ಮುಂಜಾನೆ ಅಂದ ಎದ್ದಂದ ಮತ್ತೆ ಅಂದ ಗಂಗಳ ತೋರಿ, ತಂಬಿಗೆ ತೋರಿ, ಹಂಡೆ ತಗೋರಿ, ನೋಡ್ರಿ ಎಲ್ಲರ ಬಲ್ಲಿ ಇರೋಕ್ಕಿಂತ ನನ್ನ ಬಲ್ಲಿ ಅಂದ ಒಳ್ಳೆ ಸಾಮಾನುಗಳು ಸಿಗ್ತಾವ, ಇದು ತಗೋರಿ ಎತ್ತುಕೊಂಡು ತವನಪ್ಪ ಮರುದಿವ್ಸ ಒದರ್ದ. 5 ದಿವಸ ಒದರ್ದ, ಇವನು ಬಲ್ಲಿ ಯಾರೂ ಒಂದು ತಂಬಿಗೆನೂ ತೋಳಿಲ್ಲ. ಹೆಂಗೆ ಮಾಡ್ಬೇಕ್ರಿ, ಹೆಂಗಾಗಲಿಲ್ಲ. 5 ದಿವಸ ಆದ ಬಳಿಕ ನಾಗಲಿಂಗಪ್ಪ ಕೇಳನತ್ತ, ತವನೇ ಅನ್ನತ್ತ, ಏನಪ್ಪ ಅನ್ನತ್ತ, ಹೆಂಗೆ ನಡೆದು ಮಗನ ವ್ಯಾಪಾರ ಅನ್ನತ್ತ. ಏ ನಡೆದದಪ್ಪ, ನಿನ್ನ ಆಶೀರ್ವಾದ ಚಲೋ ನಡೆದು ಅನ್ನತ್ತವ ತವನಪ್ಪ. ಅವನು ತಮಾಷೆ ಮಾಡ್ದ. ಮತ್ತು ಏನದು ಏನು ಒಂದು ರೂಪಾಯಿದಿಂದ ವ್ಯಾಪಾರ ಇಲ್ಲ. ಎಷ್ಟು ದಿವಸ, 5 ದಿವಸ ಆಯ್ತು ಅಂಗಡಿ ಹಾಕಿ, ಒಂದು ತಂಬಿಗೆ ಹೋಗಲಿಲ್ಲ, ಒಂದು ವಾಟ್ಕ ಹೋಗಲಿಲ್ಲ, ಒಂದು ಗಂಗಾಳ ಹೋಗಲಿಲ್ಲ. 5 ರೂಪಾಯಿಂದ ಏನ್ರಿ ಯಾವುದು ಕೂಡ ವ್ಯಾಪಾರ ಆಗಲಿಲ್ಲ. ತವನಪ್ಪಿಗಂದ ಹೆಂಗಾಗ್ಬೇಕ್ರಿ? ಒಂದು ಕಡೆಗಂದ ಕಮಲವ ಪಾಪ ಬಿಸಿಲಾಗಂದ ಕುಂದಿರ್ಬೇಕಲ್ರಿ. ಒಂದು ಕಡೆಗಂದ ಕಮಲವ ಕುಂತಾಳ, ಇನ್ನೊಂದು ಕಡೆಗಂದ ತವನಪ್ಪ ಅಂದ ಚೀರ್ಲಕತ್ತಾನ. ಇವನಿಗೆ ತ್ರಾಸಾದ ಕೂಡ ಕಮಲವ ಚೀರ್ತಾಳ, ಅಣ್ಣ ಹಂಡೆ ತಗೋಬರ್ರಿ, ಬೊಗಣಿ ತಗೋಬರ್ರಿ, ಹಿಂಗೆ ಕೈಯಾಗ ಎತ್ತೆತ್ತಿ ಹಿಡ್ದೆ ಅಂತ ತೋರಿಸ್ಬೇಕಲ್ಲ ಅವು ಸಾಮಾನಿ. ಏನು ಮಾಡಿದ್ರು ಕೂಡ ತೋಳಿಲ್ಲ. 5ನೇ ದಿವ್ಸಕ್ಕೆ ಅಂತ ಕೇಳದ್ನತ್ತಿವ, ಆ ತವನೇ ಹೆಂಗೆ ನಡೆದಲ್ಲೇ ವ್ಯಾಪಾರ ಅನ್ನತ್ತ. ಮುಂದೆ ಕೂತಾನ, ಅವನಿಗೆ ಗೊತ್ತಿಲ್ರಿ, ಅಂಗಡಿ ಮುಂದೆ ಕೂತಾನವ. ನಾಗಲಿಂಗಪ್ಪ ಗೊತ್ತಿರೋದಿಲ್ಲ. ನಾಗಲಿಂಗಪ್ಪ ಅನ್ನಂತ, ತವನೇ ಹೆಂಗೆ ನಡೆದು ಮಗನ ವ್ಯಾಪಾರ ಅನ್ನತ್ತ. ನಡೆದದಪ್ಪ, ನಿನ್ನ ಆಶೀರ್ವಾದದಿಂದ ನಡೆದದ ಅಂದ, ನಿನ್ನ ಆಶೀರ್ವಾದದಿಂದ ನಡೆದದ ಅನ್ನತ್ತ. ಅವತ್ತು 5 ದಿವಸ ಮುಗೀತು, ಯಾರು ಏನು ತೋಳಿಲ್ಲ. 6ನೇ ದಿವಸದ ಮತ್ತೆ ಅಂಗಡಿ ಹಾಕ್ಯಾರ. ಯಾವಾಗಿಂದ ಅಂಗಡಿ ಹಾಕ್ಯಾರ ಮತ್ತೆ ದಿನ ಬರಂದಂಗೆ ಅಂದ್ರೆ ತಂಬಿಗೆ ತೋಳ್ರಿ, ಗಂಗಳ ತೋಳ್ರಿ. ಇವ ತವನಪ್ಪ ಅಂದ ಚೀರವ. ಅವಾಗಿಂದ ನಾಗಲಿಂಗಮ್ಮ ಅಂದಂತ, ನಾಗಲಿಂಗಪ್ಪ ಅಂದಂತ, ಲೇ ಸುಳಿ ಮಗನ, ನಿನಗೆ ವ್ಯಾಪಾರ ಮಾಡಕ್ಕೆ ಬರಂಗಿಲ್ಲ ಹೋ ಮಗನ, ನಾ ಮಾಡ್ತೀನಿ ಬಾ ಇಲ್ಲಿ ವ್ಯಾಪಾರ ಅನ್ನತ್ತ, ನಾ ಮಾಡ್ತೀನಿ ಬಾ. ಅವಾಗಂದ ತವನಪ್ಪ ಅಂದ, ನನ್ನಂಥವನಿಗೆ ಎಲ್ಲ ಜಾತ್ರೆ ಜಾತ್ರೆ ತಿರುಗಾಡಿ ವ್ಯಾಪಾರ ಮಾಡೋವನಿಗೆ ನನ್ನ ಕೈಲಿ ಏನೂ ಆಗಲಿಲ್ಲ ಯಪ್ಪ, ನಿನಗೇನು ತಿಳಿತದೆ ಇದ್ರಾಗ ಅನ್ನತ್ತ. ಅಲ್ಲ ಮಗನ, ನಿನಗೆ ವ್ಯಾಪಾರ ಮಾಡಕ್ಕೆ ಬರಂಗಿಲ್ಲ ಹೋ ಮಗನ, ನಾ ಹೆಂಗೆ ಮಾಡ್ತೀನಿ ನೋಡಿ ಬಾಯಲ್ಲಿ ತಗೊಂಡಂದು. ಯಾವಾಗಿಂದ ತವನಪ್ಪಗ ಆಕಿ ಕಲ್ಲಮ್ಮಗ ಏನ್ರಿ ಹೊರಗೆ ಹಾಕದ್ನತ್ತ. ಹೋಗಿ ಗಲ್ಲದ ಮ್ಯಾಗ ಕೂತ್ನತ್ತಿವ ಏನ್ರಿ ನಾಗಲಿಂಗಪ್ಪ ಗಲ್ಲದ ಮ್ಯಾಗ ಕೂತ್ನತ್ತ. ಕೈಯಾಗಿಂದ ತಂಬಿಗೆ ಬೊಗಣಿಗಳೆಲ್ಲ ಹಿಡ್ಕೊಂಡು, ನೋಡ್ರಿಲೇ ಗಂಗಾಳದಾವ, ತಂಬಿಗೆ ಅದಾವ, ವಾಟಿ ಅದ ಏನ್ರಿ, ಹಂಡೆಗಳದಾವ, ನಿಮ್ಗೆ ಏನು ಬೇಡ್ತೀರಿ ಅಂತಿಂತ ಏನ್ರಿ ಬಾಂಡೆ ಸಾಮಾನುಗಳದಾವ, ಯಾರು ಬೇಕಾದ್ರಿಂದ ತಗೋಬರ್ರಿ, ರೊಕ್ಕ ಇಲ್ಲ ಅನ್ನತ್ತ. ಪುಗುಸೆಟ್ಟೆ ಹೆಂಗೆ ಮಾಡ್ತೀರಿ ತೋರಿಸ್ತಾನ ನೋಡ್ರಿ, ಗಂಗಾಳದಾವ, ಬೊಗಣಿಗಳದಾವ ಏನ್ರಿ, ಹಂಡೆಗಳದಾವ, ನಿಮ್ಗೆ ಯಾರಿಗೆ ಏನು ಬೇಕು ಎಲ್ಲ ಬಾಂಡೆ ಸಾಮಾನುಗಳು ಸಿಗ್ತಾವಿಲ್ಲಿ. ಆದ್ರೆ ಪುಗ್ಸೆಟ್ಟೆ ರೊಕ್ಕನೇ ಇಲ್ಲ, ರೊಕ್ಕ ಕೊಡಬೇಡ್ರಿ, ಹಂಗೆ ಒಯ್ಯೋದು. 15 ಮಿನಿಟಾಗ ಅವನ ಅಂಗಡಿನ ಖಾಲಿ ಆಗೋಯ್ತು. ಪುಗ್ಸೆಟ್ಟೆ ಅಂತ ಕೇಳಿರಿ ನಮ್ಮ ಮಂದಿ ಏನ್ರಿ, ನನಗೊಂದಿರಲ್ಲ ನಮ್ಮ ಅಪ್ಪಗೊಂದಿರಲ್ಲ, ಪುಗ್ಸೆಟ್ಟೆ ಅಂದಾಗ ಯಾರು ಬಿಡ್ತಾರ್ರಿ?
ಯಾರು ಬಿಡಲಿಲ್ಲ. ನಾಗಲಿಂಗಪ್ಪ, ಏಯ್ ಏನು ಬೇಕು ನಿನಗೆ? ತಂಬಿಗೆ ಬೇಕಪ್ಪ, ತಗೋ ನಡಿ. ಒಬ್ಬನವ ನನಗೆ ದೊಡ್ಡ ಹಂಡೆ ಬೇಕು, ತಗೋ ನಡಿ. ರೊಕ್ಕ ಇಲ್ಲ, ರೂಪಾಯಿ ಇಲ್ಲ. ಅವರು ಅಗದಿ ಅಂದ್ರೆ ಸ್ಟೈಲಾಗಿ ಅಂದ್ರೆ ಬರೋದು, ತಮ್ಮ ಮನಸ್ಸಿಗೆ ಏನು ತಿಳಿತದ ತೊಳೋದು, ತಲೆ ಮಿಗಿಟ್ಕೊಳ್ಳೋದು, ಹೋಗೋದು. ಅವ್ನು ತವನಪ್ಪ ತವನಪ್ಪ ಹೆಣ್ತಿ ನಿಂತ್ಕೊಂಡು ನೋಡಕತ್ತಾರ. ಇವ ನಾಗಲಿಂಗಪ್ಪ ನೋಡಿ ನಗಲಕತ್ತ. ಎಲ್ಲ ಇಡೀ ಅಂಗಡಿನೇ ಖಾಲಿಯಾಗಿ ಹೋಯ್ತು. ಯಾವಾಗ ಇಡೀ ಅಂಗಡಿ ಖಾಲಿ ಆಯಿತು, ನಾಗಲಿಂಗಪ್ಪ ಕೇಳಂದ ತವನೇ, ಹೆಂಗದ ಮಗನ ವ್ಯಾಪಾರ ಅನ್ನತ್ತ. ಹೆಂಗದ ಮಗನ, ನೀ 5 ದಿವಸ ಚೀರಿದಿ, ಯಾರೇ ಒಂದರ ಒಂದು ತಂಬಿಗೆ ಒಯ್ದ್ರ, ಯಾರೇ ಒಂದು ಗಂಗಳ ಒಯ್ದ್ರ? ಯಾವಾಗಂದ್ರೆ ನಿಂದು ಯಾರೂ ಒಯ್ಲಿಲ್ಲ ನೋಡು, ನಾ ಹೆಂಗೆ ಮಾಡೀನಿ ವ್ಯಾಪಾರ ಮಗನ. ಏನ್ರಿ 15 ಮಿನಿಟ್ನಾಗ ಇಡೀ ನಿನ್ನ ಅಂಗಡಿನೇ ಖಾಲಿ ಮಾಡೀನಿ ಅಂದ. ಹೌದಪ್ಪ, ಚಲೋ ಮಾಡಿದಂತ, ಚಲೋ ಮಾಡಿ. ಯಾವಾಗಂದ್ರೆ ಚಲೋ ಮಾಡಿದೆ ಎತ್ತುಕೊಂಡಂದ. ಅದು ಏನು ಬಾಂಡೆ ಸಾಮಾನು ಇಡೋಕೇನು ಟೆಂಟ್ ಹೊಡೆದಿರಲ್ಲ, ಆ ಟೆಂಟ್ ಒಬ್ಬನಿಗೆ ಕೊಟ್ಟನತ್ತ. ಆ ಟೆಂಟ್ನು ಒಬ್ಬನಿಗೆ ಕೊಟ್ಟನೆ. ಇವು ಎತ್ತ ಗಾಡಿ ಮೇಲೆ ತಂದಿರಲಿ ಬಾಂಡೆ ಸಾಮಾನುಗಳು, ಅವು ಗಾಡಿ ಒಬ್ರಿಗೆ ಕೊಟ್ಟ, ಎತ್ತುಗಳು ಒಬ್ರಿಗೆ ಕೊಟ್ಟ. ಯಾವಾಗಂದ ಏನ್ರಿ ನಾಗಲಿಂಗಪ್ಪ ಅಂದ ತವನೇ, ಮತ್ತು ಸಿಟ್ಟಿ ಬಂದೇನೋ ನಾಗಲಿಂಗಪ್ಪ ಮೇಲೆ ಅನ್ನತ್ತ. ನಾ ಯಾಕೆ ಸಿಟ್ಟಿ ಬರ್ಲಪ್ಪ ಅನ್ನತ್ತ. ಮತ್ತು ಮುಂದೆ ಹ್ಯಾಂಗೆ ಹೋ ಮಗನ ಅನ್ನತ್ತ. ಮುಂದೆ ಹ್ಯಾಂಗೆ ಉಣವ, ಮತ್ತು ಎಲ್ಲನೇ ಹೋಯ್ತು ನಿಂತು. ಎಲ್ಲನೇ ಹೋಯ್ತು, ಬಾಂಡೆ ಸಾಮಾನು ಹೋದು, ಎತ್ತು ಹೋದು, ಗಾಡಿ ಹೋಯ್ತು, ಮುಂದೆ ಹ್ಯಾಂಗೆ ಮಾಡೋದು ಜೀವನ? ಯಾವಾಗಂದ ಕಮಲ ಒಂದ್ಲತ್ತ, ಯಪ್ಪ ಹ್ಯಾಂಗೆ ಮಾಡೋದು ಜೀವನ ಅನ್ನೋದಕ್ಕಿಂತ ನಿನ್ನಂಥ ಮಹಾತ್ಮನೇ ನಮ್ಮ ಜೊತೆಯೊಳಗೆ ಇದ್ದಾಗ ಅದ್ರ ಚಿಂತೆ ನಾವ್ಯಾಕೆ ಮಾಡೋಣಪ್ಪ ಅಂದ್ಲತ್ತ. ನೋಡ್ರಿ, ನಿನ್ನಂಥ ಮಹಾತ್ಮನೇ ನಮ್ಮ ಜೊತೆಯೊಳಗೆ ಇದ್ದಾಗ, ನಿನ್ನಂಥ ದೇವರೇ ನಮ್ಮ ಜೊತೆಯೊಳಗೆ ಇದ್ದಾಗ ಮುಂದಿನ ಊಟದ ಚಿಂತೆ ನಾವ್ಯಾಕೆ ಮಾಡೋಣಪ್ಪ, ಅದು ಅದು ಎಲ್ಲ ನಿನಗೆ ಬಿಟ್ಟಿದ್ದ ತಿಳ್ಕೊಂಡಂದಾಗ. ಯಾವಾಗಂದ ತವನಪ್ಪ ದೋತ್ರ ಉಡ್ತಿದ್ದ, ನಾಗಲಿಂಗಪ್ಪ ಕಮಲವ್ ಇಟ್ಟಂದು ಕೊಳ್ಳೆನ ಹಾಗೆ ನಾಗಲಿಂಗಪ್ಪ ಅಂದ ಅವ ಏನು ತವನಪ್ಪ ದೋತ್ರ ಹುಟ್ಟಿದ್ನಲ್ಲ ಹಾಗೆ ಎಳದೆ ಅಂದ. ಅದ್ರಾಗ ಅರ್ಧ ಅರ್ಧ ದೋತ್ರ, ಅರ್ಧ ದೋತ್ರನೇ ಅರ್ಧ ಅವ ಉಟ್ಕೊಂಡಿದ್ದ ದೋತ್ರ. ಯಾವಾಗಿಂದ ಅರ್ಧ ದೋತ್ರ ಅರ್ಧ, ತವನೇ ಒಂದು ಕೆಲಸ ಮಾಡು. ಏನು ಕೆಲಸಪ್ಪ? ಬಾರೋ ಮಗನ, ಊಟ ಮಾಡ್ಬೇಕಲ್ಲ, ಹಸಿವಾಗ್ಯದ ನನಗೆ. ಎಲ್ಲಿದ್ದು ಉಣ್ಬೇಕ್ರಿ? 1 ರೂಪಾಯಿ ಇಲ್ಲ ಒಂದು ಬಲ್ಲಿ. ಹಾಂ, ಹಸಿವಾಗ್ಯದ. ಯಾವಾಗಂದ ತವನಪ್ಪ ವ್ಯಾಪಾರ ಮಾಡಿ ಅಂದ್ರೆ ಜೀವನ ಕಳೀತಕ್ಕಂಥ ವ್ಯಕ್ತಿ. ಅವಾಗಂದ ನಾಗಲಿಂಗಪ್ಪ ಅವಂದು ಅರ್ಧ ದೋತ್ರಿಂದ ಹರ್ಕೊಂಡಂದ ಅದ್ರಾಗಂದ ಎರಡು ಜೋಳಿಗೆ ಮಾಡ್ದಂತ. ಎರಡು ಜೋಳಿಗೆ ಮಾಡ್ದ. ಯಾವಾಗಿಂದ ಎರಡು ಜೋಳಿಗೆ ಮಾಡಿ ಕಮಲಾಗೊಂದು ಜೋಳಿಗೆ ಕೊಟ್ಟ, ಆ ತವನಪ್ಪಗೆ ಅಂದ ಒಂದು ಜೋಳಿಗೆ ಕೊಟ್ಟನತ್ತ. ಮಕ್ಕಳೇ ಇಲ್ಲಿ ಹೋಗಿ ಅಂದ ಇಡೀ ಅಂದ ಬನಶಂಕರಿ ಏರಿಯಾದೊಳಗೆ ಹೋಗಿ ಅಂದ ಭಿಕ್ಷೆ ಬೇಡ್ಕೊಂಡು ಬರಲಿ, ಹಸಿವಾಗೆ ನನಗೆ ಊಟ ಮಾಡ್ತೀನಿ ಅನ್ನತ್ತ. ನೋಡ್ರಿ ತವನಪ್ಪನ ಎಂಥ ಭಕ್ತಿ ಏನ್ರಿ. ಇಟ್ಟೆಲ್ಲ ಬಾಂಡೆ ಸಾಮಾನುಗಳು ಎಲ್ಲ ಪುಗ್ಸೆಟ್ಟೆ ಕೊಟ್ಟ, ಎತ್ತು ಕೊಟ್ಟ, ಗಾಡಿ ಕೊಟ್ಟ, ಎಲ್ಲವನ್ನು ಕೂಡ ಕೊಟ್ಟ. ಯಾವಾಗಿಂದ ನಾಗಲಿಂಗಪ್ಪ ತಾನ ಹಸಿವಾಗ್ಯದ್ರಲ್ಲೇ ಹಸಿವಾಗ್ಯದ, ಅದಕ್ಕಿಂತ ಹೋಗಿ ಅಂದ ಇಬ್ರು ಕೂಡ ಅಂದ ಭಿಕ್ಷೆ ಬೇಡ್ಕೊಂಡು ಬರ್ರಿ ಎತ್ತಿಕೊಂಡಂದಾಗ ತವನಪ್ಪ ಅಂದ ನಾಚಲಿಲ್ಲ. ಯಾವಾಗಿಂದ ಅಪ್ಪ ಹೇಳೇನತ್ತಂದಾಗ ನಾ ಭಿಕ್ಷೆ ಬೇಡ್ಕೊಂಡು ಬರ್ತೀನಿ ಎತ್ತಿಕೊಂಡು ತವನಪ್ಪನ ಹೆಂಡತಿ ಅಲ್ಲೆಲ್ಲ ಆ ಏರಿಯಾದೊಳಗೆ ಅಂದ ಭಿಕ್ಷೆ ಕದವಾದ್ರು. ಯಾರು ರೊಟ್ಟಿ ನೀಡಿದ್ರು, ಯಾರು ಹೋಳಿಗೆ ನೀಡಿದ್ರು, ಯಾರು ಏನು ತಿಳಿತದ ಎಲ್ಲವನ್ನು ಕೂಡ ನೀಡಿದ್ರು, ನಾಚಲಿಲ್ಲವ.
ಏನ್ರಿ ನಾನು ಹೆಂಗೆ ಇಟ್ಟೆಲ್ಲ ವ್ಯಾಪಾರ ಮಾಡ್ದವ, ನಾ ಹೆಂಗಂದ ಮಂತೊಬ್ಬನ ಮನೆ ಭಿಕ್ಷಾಕ್ ಹೋಗ್ಲಿ ಅನ್ನುವಂಥ ನಾಚಿಕೆ ಯಾವ್ದನ್ನು ಕೂಡ ಇದ್ದಿಲ್ಲ. ಅಪ್ಪ ಹೇಳೇನ ತಕೊಂಡಂದಾಗ ಹೋಗಿ ಬಿಡೋದ ತಿಳ್ಕೊಂಡಂದು. ಯಾವಾಗಿಂದ ತವನಪ್ಪ ಅಂದ, ಒಂದು ಕಡೆ ಕಮಲವ್ವ ಇನ್ನೊಂದು ಕಡೆ ತವನಪ್ಪ ಇಬ್ರು ಅಂದ ಭಿಕ್ಷೆ ಬೇಡ್ಲಕತ್ತು. ಯಾವಾಗಿಂದ ಭಿಕ್ಷೆ ಬೇಡಿ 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 ತಗೊಂಡು ಬಂದರು ತಗೊಂಡು ಬಂದರು ತಗೊಂಡು ಬಂದ ಬಳಿಗೆಪ್ಪ ಈಗ ಭಿಕ್ಷೆ ಬೇಡ್ಕೊಂಡು ಬಂದೀವಿ, ನೀವು ಊಟ ಮಾಡ್ಯಪ್ಪ ಅಂದ. ಏ ತವನೇ ಅದು ಉಣೋದಿಲ್ಲದು, ಕಟ್ಟದ ಗಂಟು ಅನ್ನೋದು. ಅವು ಎರಡು ಜೋಳಿಗೆ ಗೋಳಿಗೆ ಅಂದ ಗಂಟು ಕಟ್ಟು, ನಡಿ ಹೋಗ ನಡಿ ಊರಿಗೆ. ಯಾವಾಗಿಂದ 2 ಗಂಟೆಯಿಂದ ಕಟ್ಟದು ಉಣೋದಿಲ್ಲದು, 2 ಗಂಟೆಯಿಂದ ಕಟ್ಟು ಅದನ್ನು ತಗೊಂಡಿಂದ ಊರ ಕಡೆ ಹೋಗು ನಡಿ ಹತ್ತಿಕೊಂಡಂದು ಮೂರು ಮಂದಿ ಕೂಡಿ ಆ ತವನೆಪ್ಪನ ಊರಿಗೆ ಅಂದ ಬಂದರು. ಬಂದ ಬಳಕ ಆ ಮನೆಗೆ ಬಂದ. ಅವಾಗದ್ರ ಕಮಲವ್ವ ಭಾಳ ಹೈರಾಣಾಗ್ಯದ ಬಾ, ವ್ಯಾಪಾರ ಮಾಡಿ ನೋಡ್ರಿ ಏನು ಮಾಡಿರ್ಬೇಕು ವ್ಯಾಪಾರ. ಇದ್ದಿದ್ದಿಂದ ಬಾಂಡೆ ಸಾಮಾನು ಎಲ್ಲ ಪೂಜೆಟೆ ಕೊಟ್ಟಾನ ಅಂತಾನ, ನನಗೆ ಹೈರಾಣ ಆಗಿಬಿಟ್ಟದ, ಮೈ ಕೈ ಎಲ್ಲ ವಜ್ಜೆ ಆಗಿಬಿಟ್ಟದ ಈ ವ್ಯಾಪಾರ ಮಾಡಿ ಮಾಡಿ. ಅದಕ್ಕೆ ಒಂದು ತೊಡೆ ಸುಡ ನೀರು ಕಾಸು, ನಾ ಮೈ ತಗೋತೀನಿ, ಜರ ಬೆನ್ನಿಗಿನ ತಿಕ್ಕ ನನಗೆ, ನಾ ಸ್ನಾನ ಮಾಡ್ತೀನಿ, ಈಗ ಸ್ನಾನ ಮಾಡಿ ಅಂದ ಒಂದಿಟ್ಟು ಮಕ್ಕೋತಿನ, ನನಗೆ ಯಾರೂ ಇದು ತೊಂದರೆ ಕೊಡಬೇಡ್ರಿ, ನಾ ಒಂದಿಟ್ಟು ಮೈ ತೊಗೊಂಡು ಮಕ್ಕೋತೀನಿ ಎತ್ತಿಕೊಂಡಂದು. ಆಯ್ತಪ್ಪ ಅಂತ ತಿಳ್ಕೊಂಡಂದು ಅಂಥದ್ರೊಳಗೆ ಅಂದ ಒಯ್ದು ಬಿಸಿನೀರು ಕಾಸ್ಯಾಳ, ಸುಡು ಸುಡು ನೀರು ಕಾಸಲ್ಲು. ನಾಗಲಿಂಗಪ್ಪ ಅಂದ ಹೋಗಿ ಬಚ್ಚಲ ನಿಂತು ದಡ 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 ನೀರು ಹಾಕ್ಕೊಂಡ. ತಾಯಿ ಕಮಲವಿದ್ರಂದ ಬೆನ್ನು ತಿಕ್ಕಲ್ಲು. ಅಂಥದ್ರಾಗ ನೋಡ್ರಿ ಇಟ್ಟೆಲ್ಲ ಆಗ್ಯದಲ್ಲ. ಕಮಲವ್ ಅಂತಾಳ, ಯಪ್ಪ ಬೆನ್ನ ಎಟ್ಟು ಮಣ್ಣದ ಯಪ್ಪ, ಯಾರು ನಿನಗೆ ಬೆನ್ನೆ ತಿಕ್ಕಿಲ್ಲ ಏನು ಇಲ್ತಾನ, ಎಟ್ಟದು ನೋಡು. ಇಲ್ಲವ ಆಕಿ ಭೀಮವನೇ ತಿಕ್ಕಕ್ಕಿ, ನಾ ಹಿಂಗೆ ಹೊರ ಊರೂರು ತಿರುಗವ, ನನಗೆಲ್ಲಿ ತಿಕ್ಕಬೇಕಕ್ಕಿ, ಅದಕ್ಕೆ ನೀ ತಿಕ್ಕಕತ್ತಿಯಲ್ಲವ ಸ್ವಚ್ಛಕತ್ತು ಏನು ಮುಂದೆ. ಯಾವಾಗಿಂದ ಸ್ವಚ್ಛ ಆಕದ ತಿಕ್ಕೊಂಡಂದ ಅಂದಂದ ಮೈಗೆ ಎಲ್ಲ ತಿಕ್ಕೊಂಡು ಜಳಕ ಗಿಳಕ ಮಾಡಿ, ಕಮಲವ್ವ ಒಂದು ಹಾಸಿ ಬಿಡವ ನಾ ಮಕ್ಕೋತೀನಿ ಅಂತ. ಹೊತ್ತುಂಡು ನನಗೆ ಯಾರು ಎಬ್ಬಿಸ್ಬೇಡ್ರಿ. ಯಾವಾಗಿಂದ ಹಾಸಿದ್ರು ಅದೇನು ಪೂಜೆದ ಕೋಲಿತ್ತಲ್ಲ, ಪೂಜೆದ ಕೋಲಾಗ ನಾಗಲಿಂಗಪ್ಪಗಂದ ಬೇರೆ ಕಡೆ ಹೆಂಗೆ ಮನಗಿಸ್ತಾರ್ರಿ. ಯಾವಾಗಿಂದ ನಾಗಲಿಂಗಪ್ಪ ಅಂದ ದೇವ್ರ ತಿಕೊಂಡಂದಾಗ ಅವನಿಗೆ ದೇವ್ರ ಕೋಲಾಗಂದ ಹಾಸಿ ಕೊಟ್ಟರು. ಅವಾಗಿಂದ ಮಲ್ಕೊಳ್ಳೋದಕ್ಕಿಂತ ಮೊದಲು ಏನನ್ನತ್ತ ಸಾಯಂಕಾಲ ಆಗಿತ್ತು, ಕಮಲವ್ವ ಮತ್ತು ಮನೆ ಬಾಂಡೆ ಸಾಮಾನು ಏರ್ತಾವ ಅನ್ನತ್ತ ಮತ್ತೆ ಏನ್ರಿ ಏಕೆ ಅಂದ್ಲು ಕಮಲವ್ವ, ಇವನು ಕುಡಂಗೆ ಕಾಣ್ತಾನ ಮತ್ತು ಆತದಿಲ್ರಿ. ಮತ್ತು ಅಲ್ಲಾರ ನೋಡಿದ್ರಂದ ಗಾಡಿಗಟ್ಲೆದ ಬಾಂಡೆ ಸಾಮಾನು ಮಂದಿ ಪುಗ್ಸೆಟೆ ಕೊಟ್ಟು ಬಂದಾನ. ಮತ್ತು ಮನ್ಯಾಗ ಏನು ಏಸ್ ಬಾಂಡೆ ಸಾಮಾನ್ಯವ ಎಲ್ಲ ತೊಗೊಂಬ ಅನ್ನತ್ತ, ಏಸ್ ಬಾಂಡೆ ಸಾಮಾನವ ಎಲ್ಲ ತೊಗೊಂಬ ಅನ್ನತ್ತ. ಅದಕ್ಕೆ ಹೂನಪ್ಪ ಅಂದು, ಏನೇನವ ಗಂಗಾಳ ಅವು, ತೆಂಬಿಗೆ ಅವ, ಏನ್ರಿ ಬೊಗೋಣಿ ಅವ ಎಲ್ಲ ಅದಾವಪ್ಪ, ಅರಿವಿ ಗಿರಿವಿ ಅದಾವ, ಹಿಂಗೆ ಅವೆಲ್ಲ ತೊಗೊಂಬ. ಯಾವಾಗಿಂದ ಎಲ್ಲ ತೊಗೊಂಡು ಬಾ ತಿಳ್ಕೊಂಡಂದು ಹೇಳಿ ಅಂದ ಕೂಡಲೇ ಅವನು ಮಾತು ಹೆಂಗೆ ಮೀರ್ತಾರ್ರಿ.
ಎಲ್ಲ ಒಯ್ದು ಅವನು ಸುತ್ತಮುತ್ತ ಹಾಸಿಗೆ ಹಾಸಿದ್ರಲ್ಲ, ಅವನು ಸುತ್ತಮುತ್ತ ಒಯ್ದು ಇಟ್ಟರು. ಇಟ್ಟಂದ, ನನಗೆ ಹೊತ್ತು ತನ ಯಾರು ಕಿರಿಕಿರಿ ಮಾಡಬೇಡವಾ, ನನಗೆ ಭಾಳ ಹೈರಾಣಾಗ ನನಗೆ ವ್ಯಾಪಾರ ಮಾಡಿ ಅದಕ್ಕೆ ನಾನು ಮಕ್ಕೋತೀನಿ ಅಂತಂದು ಬಾಗಿಲು ಹಾಕ್ಕೊಂಡು ಮಕ್ಕೊಂಡ. ಯಾವಾಗಿಂದ ಬಾಗಿಲು ಹಾಕ್ಕೊಂಡು ನಾಗಲಿಂಗಪ್ಪ ಮಲ್ಕೊಂಡ, ನಿಮಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ. ಬೆಳಿಗ್ಗೆ 6 ಗಂಟೆಗೆ ಎದ್ದ ಅಂದ, ಕಮಲವ್ವ ಹೇಳವ್ವ ಹೇಳು, ಏ ತವನೇ ಹೇಳೋ ಮಗನ, ಹೋಗು ಅಲ್ಲಿ ದೇವ್ರ ಕೋಲಿಗೆ ಹೋಗು, ನನಗೆ ಅರ್ಜೆಂಟ್ ಕೆಲಸ, ನಮ್ಮ ಮುಂದಿನೂರು ಹೋಗ್ಬೇಕು, ನಾವು ಹೋಗ್ತೀನಿ ತಿಳ್ಕೊಂಡು ನಾಗಲಿಂಗಪ್ಪ ಆ ಮನೆಯಿಂದ ಹೋಗಿಬಿಟ್ಟು ಮುಂಜಾನೆ ಎದ್ದು ಕೂಡನ ಆ ಮನೆಯಿಂದ ಎದ್ದು ಹೋದ ದೇವ್ರ ಕೋಲಿಗೆ ಹೋಗಿ ನೋಡ್ತಾರ, ಅವೇನು ಬಾಂಡೆ ಸಾಮಾನು ಇಟ್ಟಿದ್ರಲ್ಲ ಆ ಎಲ್ಲ ಬಾಂಡೆ ಸಾಮಾನೆಲ್ಲ ಬಂಗಾರದಾಗಿ ಬಿಟ್ಟಿದ್ದು. ಏನ್ರಿ ನಿಮಗೆ ಇನ್ನೊಂದು ಆಶ್ಚರ್ಯ ಮಾತು ಹೇಳ್ತೀನಿ. ಅವೆರಡು ಜೋಳಿಗೆ ಇದ್ವಲ್ಲ, ಇವರಿಬ್ರು ತವನಪ್ಪ ಕಮಲಮ್ಮ, ಅವೇನು ಭಿಕ್ಷೆ ಬೇಡ್ಕೊಂಡು ಬಂದಿದ್ದೆ ಅಂದ್ರೆ ಎರಡು ಜೋಳಿಗಿದ್ವಲ್ಲ, ಅವರಿಂದ ಯಾರು ಹೋಳಿಗೆ ನೀಡಿದ್ರು, ಯಾರು ರೊಟ್ಟಿ ನೀಡಿದ್ರು, ಯಾರು ಪಲ್ಯ ನೀಡಿದ್ರು, ಯಾರಿಂದ ಹಸಿಮೆಣಸಿಗೆ ಚಟ್ನಿ ನೀಡಿದ್ರು, ಯಾರು ಏನು ನೀಡಿದ್ದೆ ಅಂದ್ರೆ ನೀಡಿಸ್ಕೊಂಡು ಬಂದಿದ್ರಲ್ಲ, ಯಾವಾಗಂದ ಆ ಜೋಳಿಗೆ ಒಳಗಿರ್ತಕ್ಕಂಥ ಮಾಡಿರ್ತಕ್ಕಂಥ ಅಡಿಗೆ, ಅದು ಭಿಕ್ಷೆ ನೀಡಿರ್ತಕ್ಕಂಥ ಅಡಿಗೆ ಸದಕ್ಕೆ ಆ ಜೋಳಿಗೆ ಹಿಡ್ಕೊಂಡು ಎಲ್ಲನೇ ಬಂಗಾರದಾಗಿಬಿಟ್ಟಿತ್ತು. ಏನ್ರಿ ಎಲ್ಲನೇ ಬಂಗಾರ ಮಾಡ್ದ. ಯಾವಾಗಿಂದ ಎಲ್ಲವನ್ನು ಕೂಡ ಬಂಗಾರ ಮಾಡಿ, ಯಾಕಂದ್ರ ಅವನು ಬಡತನ ಹೋಗಿಸ್ಬೇಕಾಗಿತ್ತು, ಅವನು ಬಡತನವನ್ನು ದೂರ ಮಾಡಬೇಕಾಗಿತ್ತು. ಯಾವಾಗಿಂದ ನಾಗಲಿಂಗಪ್ಪ ಏನ್ರಿ ಅವೆಲ್ಲ ಬಾಂಡೆ ಸಾಮಾನುಗಳು ಹಿಡ್ಕೊಂಡು ಏನ್ರಿ ಎಲ್ಲನೂ ಕೂಡ ಬಂಗಾರದಿಂದ ಮಾಡಿಬಿಟ್ಟ. ಮಾಡಿ ಅಂದ ನಾಗಲಿಂಗಪ್ಪ ಅಂದ ವಾದ, ತವನಪ್ಪ ಅಂದ, ಯಪ್ಪ ಇಟ್ಟು ಬಂಗಾರ ತೊಗೊಂಡು ಏನು ಮಾಡುವ ಯಪ್ಪ, ನನಗಿಟ್ಟು ಬಂಗಾರ ಬ್ಯಾಡ ಯಪ್ಪ, ನಿಂದ್ರು ನಿಂದ್ರ ತಗೊಂಡು ನಾಗಲಿಂಗಪ್ಪನ ಬೆನ್ನು ಹತ್ತದ. ನಾಗಲಿಂಗಪ್ಪ ಅಂದ ಓಡಿ ಬಂದ್ಬಿಟ್ಟ. ನೋಡಿ ಅವನ ಲೀಲ, ಯಾವಾಗಿಂದ ಓಡಿ ಬಂದ್ಬಿಟ್ಟ. ಈ ಕಡೆಯಿಂದ ತವನಪ್ಪ ಕಣ್ಣೀರು ಹಾಕೋತಂದ ತಿರುಗಿ ಬಂದ. ನಮ್ಮಪ್ಪ ಅಟ್ಟೆಲ್ಲ ಬಾಂಡ ಸಾಮಾನಿಂದ ಪುಗ್ಸೆಟ್ಟಿನ ಕೊಟ್ಟಲ್ಲ ಹತ್ತಿಕೊಂಡ ಮನಸ್ಸಿನಾಗ ಒಂದಿಟ್ಟು ಅಳಕಾಗಿತ್ತು ನನಗೆ. ಮನೆಗೆ ಬಂದ ಮನೆಯಾಗಿನ ಬಾಂಡೆ ಸಾಮಾನು ಎಲ್ಲಂದ ಮತ್ತೊಬ್ಬರಿಗಿಂದ ಕೊಡ್ತಾನೇನಂತ ಮನಸ್ಸಿನೊಳಗಿಂದ ಅಳಕಾಗಿತ್ತು. ಆದ್ರ ಇಡೀ ನನ್ನ ಬದುಕಿನೊಳಗಂದ ನನ್ನ ಬಡತನ ಅಂತಗಂದ ದೂರ ಮಾಡಿದ ನಮ್ಮಪ್ಪ ತಿಳ್ಕೊಂಡಂದು ಇವತ್ತಿನ ತನೂ ಕೂಡ ಆ ತವನಪ್ಪನ ಊರಾಗ ಅವನ ಮನೆಯ ಶ್ರೀಮಂತಿಕೆ ಮನಿತನದ, ಅವನು ಬಿಟ್ಟರಂದ ಯಾರ ಮನೆಯೂ ಶ್ರೀಮಂತಿಕೆ ಇಲ್ಲ ಅಲ್ಲಿ. ಏನ್ರಿ ಅಟ್ಟೆಲ್ಲ ಸಂಪತ್ತು ಕೊಟ್ಟವಾದ ನಾಗಲಿಂಗಪ್ಪಂದನ ಯಾಕೆ ಹೇಳಕತ್ತೀನಿ ಎತ್ಕೊಂಡು ಕೇಳಿದ್ರ, ನಾಗಲಿಂಗಪ್ಪ ಏನು ನುಡಿತನದ ಪವಾಡೆ, ನಾಗಲಿಂಗಪ್ಪ ಏನು ಮುಡ್ತನದ ಪವಾಡೆ. ಏನ್ರಿ ನಾಗಲಿಂಗಪ್ಪ ಏನು ಮಾಡ್ತಾನದ ಎಲ್ಲವೂ ಕೂಡ ಲೀಲೆಗಳೇ. ಅಂತಿಂಥ ಲೀಲೆಗಳನ್ನು ಮಾಡ್ತಕ್ಕಂಥವ ನಾಗಲಿಂಗಪ್ಪ. ಏನ್ರಿ ಬದುಕಿನೊಳಗಂದ ನಾಗಲಿಂಗಪ್ಪನ ಲೀಲೆಗಳು, ನಾಗಲಿಂಗಪ್ಪನ ಪವಾಡ. ಅವ ಮಾಡೋದೇ ಹುಚ್ಚುಚ್ಚೆ ಮಾಡ್ತಿದ್ದ. ನಾಗಲಿಂಗಪ್ಪ ಅಂದ ಏನು ಸೌಮ್ಯ, ಹಿಂಗೆ ಸೂಕ್ಷ್ಮವಾಗಿ ಮಾತುಗಳಿಲ್ಲ ಏನ್ರಿ, ಹಿಂಗೆ ನಮ್ಮಂಗೆ ಅಂದ ಇರ್ತಿದ್ದಿಲ್ಲ. ಯಾಕಂದ್ರೆ ಅವ ಲೀಲಾ ಪುರುಷ ಹತ್ತಿಕೊಂಡ್ರೆ ತನಗೆ ಹೆಂಗೆ ತಿಳಿತ ಹಂಗೆ ಇರವ. ನಾ ಅದನ್ನ ಹೇಳಕತ್ತೀನಿ ನಿಮಗೆ, ಯಾರು ಕರೀಲಿಲ್ಲ ಅಂದ್ರೆ ಕೂಡ ಅವ್ರ ಮನೆಗೆ ಓಡಿ ಹೋಗವ.
ಏನ್ರಿ ಓಡ್ ಹೋಗಂದ, ಏಯ್ ಹಸಿವಾಗ್ಯದ ಹೋಮಗನ ನನಗೆ ಊಟಕ್ಕೆ ನೀಡತ್ತ ನಾವು. ಯಾರ್ದ್ರ ಮನೆಗೆ ಅಂದ ಕಷ್ಟ ಇತ್ತು ಅಂದ್ರೆ ಯಾರು ಕರೀಲಿಲ್ಲ ಅಂದ್ರೆ ಅವರೇ ನೀವು ಕಷ್ಟ ಹೇಳ್ಕೊಳ್ಳೋದು ಬೇಡ, ಅಲ್ಲಿ ಬರೀ ಅಂದ ಅವನು ಇವನು ನೆನೆಸಿದ್ರೆ ಸಾಕು ಏನ್ರಿ, ಅವ್ರ ಕಷ್ಟದೊಳಗೆ ಅಂದ ಅಲ್ಲಿ ಹೋಗಿ ನಿಂದ್ರಾಮಿವ. ಇವನು ಯಾರು ಕರೆಯೋದು ಬೇಕಾಗಿಲ್ಲ, ಇದು ಮಾಡೋದು ಬೇಕಾಗಿಲ್ಲ ಏನ್ರಿ. ತಂತಾನೆ ಅಂದ ಅವ್ರ ಮನೆಗಳಿಗೆ ಅಂದ ಹೋಗವ, ಏನೆಲ್ಲ ಲೀಲೆಗಳನ್ನು ಮಾಡವ. ನಾಗಲಿಂಗಪ್ಪ ಅಂದ ಇಂಥ ಊರಿಗೆ ಬಂದಾನಂತಂದ್ರೆ ಆ ಊರಾಗ ಏನ್ರ ಒಂದು ಪವಾಡ ಮಾಡ್ತಾನ ತಿಳ್ಕೊಬೇಕು. ಯಾವಾಗಿಂದ ನಾಗಲಿಂಗಪ್ಪ ಅಂದ ಊರಿಗೆ ಅಂದ ಬಂದ ನಾವು ಬರುವುದೇ ಕಾಯ್ತಿತ್ತು ಜನ. ಯಾಕಂದ್ರೆ ನಾಗಲಿಂಗಪ್ಪ ಅಂದ ಊರಿಗೆ ಅಂದ ಬಂದು ಒತ್ತಿಕೊಂಡಂದ್ರ ನಮ್ಮ ಊರಿಗೆ ಅಂದ ಒಳ್ಳೇದಾಕದೆ, ಇಲ್ಲೊಂದು ಏನ್ರ ಪವಾಡ ಮಾಡೇ ಮಾಡ್ತಾನ, ಅದನ್ನು ನೋಡಬೇಕು, ಅವನಿಂದ ವರ ಪಡ್ಕೋಬೇಕಂತ ತಿಳ್ಕೊಂಡಂದು ಇಡೀ ಆ ನಾಡಿನ ಜನತೆ ಎಲ್ಲ ಏನ್ರಿ ನಾಗಲಿಂಗಪ್ಪ ಬರ್ತಕ್ಕಂಥ ದಾರಿಯನ್ನೇ ಕಾಯ್ತಾ ಕಾಯ್ತಾ ಜೀವನ ಕಳೀತಕ್ಕಂಥ ಭಕ್ತರಿದ್ರು. ಅವರ ಭಕ್ತರಿಗೆ ಬಂದಿರ್ತಕ್ಕಂಥ ಯಾವ ಭಕ್ತಿಯಿಂದ ನಡೀತಾನೋ, ಯಾವೆಂದ ಪ್ರೀತಿಯಿಂದ ಬದುಕನ್ನು ಕಳೀತಾನೋ ಅವರಿಗೆಲ್ಲ ಏನು ಬೇಕು ಅದನ್ನಿಂದ ಕೊಡ್ತಿದ್ದ. ಅಪ್ಪಿತಪ್ಪಿ ಸೊಕ್ಕಿನಿಂದ ಮೆರಿತಿದ್ರು ಅಂತಂದ್ರೆ ಅವ್ರ ಮನೆತನವನ್ನೇ ನಾಶ ಮಾಡವ ನಾಗಲಿಂಗಪ್ಪ. ಯಾಕಂದ್ರೆ ಮಹಾತ್ಮರದ್ದು ಹಂಗೆ ಇರ್ತದ. ಕೊಟ್ರ ಏನ್ರಿ, ಕೊಟ್ರ ವರ, ಇಟ್ರ ಶಾಪ ಆಗಂದ ಏನ್ರಿ ಬದುಕು ಕಳೀತಕ್ಕಂಥದ್ದು. ಅಂಥ ಲೀಲೆಗಳನ್ನು ನಾಗಲಿಂಗಪ್ಪ ನಿತ್ಯ ನಿತ್ಯನು ಮಾಡ್ತಾ ಮಾಡ್ತಾ ನಡೆದ. ಮುಂದೆ ನಾಳೆಗೆ ಏನು ಮಾಡ್ತಾನಂತ ಅನ್ನೋದನ್ನು ನಾವು ನೀವೆಲ್ಲರೂ ಕೂಡ ನೋಡೋಣ ತಿಳ್ಕೊಂಡಂಥ ಮಾತನ್ನು.